Hello friends, welcome back to Shetty's Food Health Beauty YouTube channel. ಮಾತ್ರೆಲ್ಲ ನನ್ನ ಚಾನಲ್ಗೆ welcome ಅಂತಂದು ಇನ್ನಿತ ರೆಸಿಪಿ ದಾದ ಪಂಡ ಬಸಳೆಗೆ ಮುಂಗಿ ಬರ್ಪಾದಿನ ಕುಡುಪಾರ್ದು ಒಂಜಿ ಲಾಯಕದ ಸಾರು ಮನ್ಪುಗ. ಬಸಳೆದ ಬೆನಿಫಿಟ್ಸ್ ಮಾತ್ರೆಗಳ ಗೊತ್ತುಂಡು. ಬಸಳೆ ತಿನ್ಪುನೇರ್ದು ನಮ್ಮ ಬಾಡಿಗೆ ಮಸ್ತ್ ಎಡ್ಡೆ. I mean body ಒಂಜಿ ರೀತಿ ಡಿಟಾಕ್ಸಿಫಿಕೇಷನ್ ಆದ್ಲ ವರ್ಕ್ ಮನ್ಪುಂಡು. ಅಂಚನೆ ನಿಕ್ಲೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇತ್ತುಂಡಲ ರಿಲೀಫ್ ಆಪುಂಡು. ಅಂಚನೆ ಬಸಳೆಡ್ ನಮಕ್ ಬೋಡಾಯಿನ ಮಾತ ಪೌಷ್ಟಿಕಾಂಶಲ ತಿಕ್ಕುಂಡು. ಸೊ ಉಂದು ನಮ್ಮ ಹೇರಳವಾದ ಗೆತೊನ್ನೆರ್ದ್ ನಮಕ್ ಐತ ಪೂರ್ಣ ಬೆನಿಫಿಟ್ ತಿಕ್ಕುಂಡು ಯಾನ್ ಪನ್ಪೆ. ಅಂಚನೆ ನೆಟೆ ಯಾನ್ ಒಂಜಿ ಪ್ಲೇಟ್ಡ್ ಒಂತೆ ತಾರೈ, ಅಂಚನೆ ಪಜ್ಜಿ ದಾಸೆಮಿ, ಆಯಿಲ್ ಫ್ರೈ ಮಂತೊಂದೆ ಬೇತೆ ಮಾತ ಯಾನ್ ಸ್ಪೈಸಸ್ನು ಪಂಡ ಕೊತ್ತಂಬರಿ, ಜೀರಿಗೆ, ಓಮ, ರಡ್ಡ್ ಮೆತ್ತೆ, ಓಕೆನಾ. ಅಂಚನೆ ನೀರುಳ್ಳಿ ಬೊಕ ಬೆಳ್ಳುಳ್ಳಿ ಬೊಕ ಖಾರಗ್ ಬೋಡಾಯಿನಾತ್ ಉದ್ದ ಬೊಕ ಗಿಡ ಮೆಣಸು. ಸೊ ನೆಟೆ ಒಂತೆ ಮಂಜೊಲು, ಅಂಚನೆ ಒಂಜಿ ತುಂಡು, ಒಂಜಿ ಎಲ್ಯ ತುಂಡು ಪುಳಿ, ಉಂದೆನ್ ಮಾತ ಲಾಯ್ಕ್ ಮಿಕ್ಸಿಗ್ ಪಾಡ್ದ್ ಸಣ್ಣ ಕಡೆಗೆ ತೊನ್ಲೆ. ಇತ್ತೆ ನೆಟೆ ಮಸಾಲನ ರೆಡಿ ಆತುಂಡು. ಯಾನ್ ನೆಟೆ ಮಣ್ಣುದ ಬಿಸಲೆಡ್ ಮನ್ಪುನ ಕಾರಣ ಮಸಾಲನ ಮಣ್ಣುದ ಬಿಸಲೆಗೆ ಪಾಡ್ದೆ. ಅಂಚನೆ ಬಸಳೆ ಬೊಕ ಕುಡುನು ಬೇಯ್ತಿನೇನ್ ನೆಕ್ಕ್ ಯಾನ್ ಇತ್ತೆ ಟ್ರಾನ್ಸ್ಫರ್ ಮಂತೊಂದುಲ್ಲೆ. ಸೊ ನೆಟೆ ಯಾನ್ ಒಂಜಿ ತುಂಡು ನೀರುಳ್ಳಿ, ಟೊಮ್ಯಾಟೊನ್ಲ ಆ್ಯಡ್ ಮಂತೊನುವೆ. ಸೊ ಮಸಾಲದ ಹದನ ನಿಕುಲು ತೂದು ಅಡ್ಜಸ್ಟ್ ಮಂತೊನ್ಲೆ. ನೆಟೆ ಯಾನ್ ಎಕ್ಸ್ಟ್ರಾ ನೀರು ಪಾಡುಜಿ, ದಾಯೆ ಪಂಡ ಬಸಳೆ ಬೇಯರೆ ದೀತಿನ ನೀರೇ ಇಪ್ಪುನ ಕಾರಣ ಯಾನ್ ನೆಟೆ ಎಕ್ಸ್ಟ್ರಾ ನೀರು ಪಾಡೊನುಜಿ. ಸೊ ಮುಂಗೆ ಬರ್ಪಾಯಿನ ಕುಡು ಮಸ್ತ್ ನಮಕ್ ಎಡ್ಡೆ. ಸೊ ಉಂದು ಒಂಜಿ ಟ್ರೆಡಿಷ್ನಲ್ ಓಲ್ಡ್ ರೆಸಿಪಿನ್ನೇ ಪನೊಲಿ. ಏ ಮಾತೆರ್ನಲ್ಲಡ್ಲ ಈ ರೆಸಿಪಿ ಟ್ರೈ ಮಂತಿಪ್ಪೆರ್. ಎಲ್ಯ ಜೋಕ್ಲೆರ್ದ್ ಪತಿನ ಮಲ್ಲಕ್ಲೆಗ್ ಮುಟಲ ನೆತ್ತ ಈ ಕಜಿಪಂತು ನಿಕುಲು ತಿಂದಿಪ್ಪರ್. ಸೊ ಇತ್ತೆ ಈ ಹದಟ್ ಯಾನ್ ಐತ ಗ್ರೇವಿ ಟೆಕ್ಸ್ಚರನ್ನು ದೀತೆ. ಅಂಚನೆ ಒಂದೊಂಜಿ ಲೈಕ್ ಆದ್ ಕೊದ್ಯಡ್. ಐರ್ದೊಕ ನಮ ನಮ್ಮ ಬಾಯ್ಲ್ಡ್ ರೈಸ್ಗ್ ಒಂಜಿ ಸೈಡ್ ಉಪ್ಪಡ್ ಗೆತೊನ್ಲೆ. ಅಂಚನೆ ಈ ಬಸಳೆ ಕಜಿಪುಡು ರಡ್ಡ್ ರಡ್ಡ್ ಒಣಸ್ ಮನ್ಪುಗ. Thank you guys for watching.